Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಮಕ್ಕಳ ಮಾನಸಿಕ ಹಾಗೂ ದೈಹಿಕ ಬೆಳವಣಿಗೆ ಆರೋಗ್ಯಕರವಾಗಿ ಆಗಬೇಕಪ್ಪ ಅಂತಂದ್ರ ತಂದೆ ತಾಯಿಗಳ ಅಥವಾ ಪೋಷಕರ ಜವಾಬ್ದಾರಿ ಏನು, ಅವ್ರು ಮಾಡಬೇಕಾದಂಥ ಮುಖ್ಯವಾದ ಕೆಲಸಗಳು ಏನು ಅನ್ನೋದನ್ನ ಒಂದ್ ಸ್ವಲ್ಪ ನಾವು ತಿಳ್ಕೋಬೇಕಾಗ್ಯದ. ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ, ತಂದೆ ತಾಯಿಗಳಾದವರಿಗೆ ತಮ್ಮ ಮಕ್ಕಳು ಸಣ್ಣವರಿದ್ದಾಗಿಂದ, ಅಂದ್ರೆ ಸುಮಾರು ಒಂದು ಮೂರ್ನಾಲ್ಕು ವರ್ಷ ಇದ್ದಾಗಿಂದನ ಶಾಣ್ಯರಾಗ್ಬೇಕು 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 ಅನ್ನುವಂಥದ್ದು ಬಹಳ ಇರ್ತದ. ಅಲ್ಲ, ಅದು ಇರ್ಬೇಕಾದಂಥದ್ದೇ. ಆದರೂ ಕೂಡ ಮಕ್ಕಳ ಮೇಲೆ ಯಾವ ರೀತಿ ನಮ್ಮ ಪ್ರಭಾವವನ್ನು ನಾವು ಬೀರಿಸ್ಬೇಕು, ಮಕ್ಕಳ ಜೊತೆಗೆ ನಾವು ಯಾವ ರೀತಿ ವರ್ತನೆಯನ್ನ ಮಾಡ್ಬೇಕು, ಯಾವ ರೀತಿ ನಡ್ಕೋಬೇಕು ಅನ್ನೋದು ಬಹಳ ಮಂದಿಗೆ ಗೊತ್ತಿಲ್ಲ. ಮಕ್ಕಳು ಶಾಣ್ಯರಾಗ್ಬೇಕು ಅನ್ನೋ ಗದ್ದಲದಾಗ ಮಕ್ಕಳ ಮೇಲೆ ಅನಾವಶ್ಯಕ ಮಾನಸಿಕ ಹೊರೆಯನ್ನ ಹೊರಿಸ್ತಾ ಇದ್ದಾರೆ ತಂದೆ ತಾಯಿಗಳಾದವರು. ಈ ಕಾರಣದಿಂದ ಮಕ್ಕಳು ಮಾನಸಿಕವಾದ ಒಂದು ಅಭಿವೃದ್ಧಿ ಅಭಿವೃದ್ಧಿಯನ್ನ ಹೊಂದೋದಿಲ್ಲ. ಮಾನಸಿಕವಾಗಿ ಅವರು ಆರೋಗ್ಯಕರವಾಗಿ ಬೆಳೆಯುವುದಿಲ್ಲ. ಯಾವುದೋ ಒಂದು ಒತ್ತಡ, ಯಾವುದೋ ಒಂದು ಟೆನ್ಷನ್ ದೊಳಗನ ಆ ಮಕ್ಕಳು ಬದುಕನ್ನ ಸಾಗಿಸ್ಬೇಕಾಗ್ತದೆ. ಬರೀ ಸಾಲಿಗೆ ಹೋಗು, ಸಾಲಿಗೆ ಹೋಗು, ಸಾಲಿಗೆ ಹೋಗು, ಸ್ಕೂಲಿಗೆ ಹೋಗು, ಸ್ಕೂಲಿಗೆ ಹೋಗು, ಸ್ಕೂಲಿಗೆ ಹೋಗು, ಹೋಮ್ವರ್ಕ್ ಮಾಡು, ಹೋಮ್ವರ್ಕ್ ಮಾಡು, ಹೋಮ್ವರ್ಕ್ ಮಾಡು, ಡಾನ್ಸ್ ಮಾಡು, ಡಾನ್ಸ್ ಮಾಡು, ಡಾನ್ಸ್ ಮಾಡು. ಇದು ಒಂಚೂರ ಅತಿಯಾಗಿ ವರ್ತನೆಯನ್ನ ಮಾಡ್ತಕ್ಕಂಥ ತಂದೆ ತಾಯಿಗಳು ಬಹಳ ಅದಾರ. ಮಕ್ಕಳು ಶಾಣ್ಯರಾಗಬಾರ್ದು ಅಂತ ಯಾರು ಇಷ್ಟಪಡ್ತಾರೆ ಹೇಳ್ರಿ? ಎಲ್ಲಾರಿಗೂ ತಮ್ಮ ಮಕ್ಕಳು ಶಾಣ್ಯರಾಗಲಿ, ಸಾಲಿ ಕಲೀಲಿ, ದೊಡ್ಡವರಾಗ್ಲಿ, ಚಲೋತ್ನಂಗ ಬೆಳಿಲಿ, ಸಮಾಜದಲ್ಲಿ ಒಂದು ಒಳ್ಳೆ ಹುದ್ದೆ ಒಳಗೆ ಇರ್ಲಿ, ಒಳ್ಳೆ ಸಂಬಳ ತಗೊಂಡ್ ಬರ್ಲಿ ಅನ್ನುವಂಥದ್ದು ಇದ್ದೇ ಇರ್ತದೆ. ಇದು ಇರ್ಬೇಕಾದಂಥದ್ದೇ. ಆದ್ರೆ ಅದು ಹೇಗಿರ್ಬೇಕು ಅನ್ನೋದು ಸರಿಯಾದ ಕಲ್ಪನೆ ಇಲ್ಲ ಜನರಿಗೆ. ಹೀಗಾಗಿ ಕಾಂಪಿಟೇಷನ್ ಮ್ಯಾಗ ಮಕ್ಕಳನ್ನ ಬೆಳೆಸ್ಲಿಕ್ಕೆ ಹೋಗ್ತಾರ. ಆಮೇಲೆ ತಮ್ಮ ಮಗುವಿಗಿಂತಲೂ ಒಂದಷ್ಟು ಮುಂದಿದ್ದಂತಹ ಅಥವಾ ಮಾನಸಿಕವಾಗಿ ಬೌದ್ಧಿಕವಾಗಿ ಒಂದಷ್ಟು ಚೆನ್ನಾಗಿರ್ತಕ್ಕಂಥ ಮಗುವನ್ನ ಉದಾಹರಣೆ ಇಟ್ಟುಕೊಂಡು ಪುನಃ ಪುನಃ ತಮ್ಮ ಮಕ್ಕಳಿಗೆ ಕಿರಿಕಿರಿಯನ್ನು ಉಂಟು ಮಾಡುವಂತಹ ತಂದೆ ತಾಯಿಗಳೇ ಬಹಳ.
ನಾನೇನ್ ಹೇಳಿಕ್ ಇಷ್ಟಪಡ್ತೀನಿ ಅಂತ ಕೇಳಿದ್ರ, ಮಕ್ಕಳ ಮಾನಸಿಕ ಮತ್ತು ದೈಹಿಕ ವೃದ್ಧಿ ಆರೋಗ್ಯಕರವಾಗಿ ಆಗಬೇಕಪ್ಪ ಅಂತಂದ್ರ, ಅವರ ಮಾನಸಿಕ ಮತ್ತು ದೈಹಿಕ ವಿಕಾಸ ಚೆನ್ನಾಗಿ ಆಗಬೇಕಪ್ಪ ಅಂತಂದ್ರ ಮಕ್ಕಳ ಮೇಲೆ ಯಾವುದೇ ಒತ್ತಡವನ್ನ ಹೇರಬಾರ್ದು. ಅಂದರೆ ಅವರಿಗೆ ಫ್ರೀಡಮ್ ಅನ್ನ ಕೊಡ್ಬೇಕು. ಅವ್ರ ಇಷ್ಟ ಬಂದಂಗ್ ಮಾಡ್ಲಿಕ್ಕೆ ಅವ್ರಿಗೆ ಒಂದ್ ಚೂರು ಸ್ವಾತಂತ್ರ್ಯವನ್ನು ಕೊಡ್ಬೇಕಾಗಿದ್ದು ತಂದೆ ತಾಯಿಗಳ ಮುಖ್ಯ ಕರ್ತವ್ಯ. ಇನ್ನ ಇನ್ನೊಂದೇನಪ್ಪಾ ಅಂದ್ರೆ ತಂದೆ ತಾಯಿಗಳ ಪ್ರೀತಿ ಅನ್ನೋದು ಬಹಳ ಮುಖ್ಯ. ತಂದೆ ತಾಯಿಗಳ ಸ್ವಾತಂತ್ರ್ಯದಿಂದ ಮಕ್ಕಳು ಪ್ರಫುಲ್ಲವಾಗಿ, ಆನಂದಮಯವಾಗಿ, ಆರೋಗ್ಯಕರವಾಗಿ ಬೆಳಿತಾವ್. ಮತ್ತ ತಂದೆ ತಾಯಿಗಳ ಪ್ರೀತಿ ಅನ್ನುವಂಥದ್ದು ಐತಲ್ಲ, ಲವ್, ಆ ಪ್ರೀತಿ ಅನ್ನೋದು ಸರಿಯಾಗಿ ಇತ್ತಪ್ಪ ಅಂದ್ರೆ ಮಕ್ಕಳು ತಪ್ಪು ಮಾಡಿದಾಗೂ ಕೂಡ ಪ್ರೀತಿಯಿಂದ ಆ ಮಕ್ಕಳನ್ನ ಮಾತನಾಡಿಸುವ ತಂದೆ ತಾಯಿಗಳಿಂದ ಮಕ್ಕಳಿಗೆ ಏನಾಗ್ತದಂದ್ರ ಆತ್ಮವಿಶ್ವಾಸ, ಆತ್ಮ ಬಲ ಜಾಸ್ತಿ ಆಗ್ತದೆ. ತಂದೆ ತಾಯಿಗಳ ಪ್ರೀತಿಯಿಂದ ಮಕ್ಕಳ ಆತ್ಮವಿಶ್ವಾಸ ಜಾಸ್ತಿ ಆಗೋದ್ರಿಂದ ಅವರ ಮನೋವಿಕಾಸ ಮತ್ತು ದೈಹಿಕ ವಿಕಾಸಗಳು ಕೂಡ ಚೆನ್ನಾಗಿ ಸರಿಯಾಗಿ ಆಗ್ತಾವ. ಇದು ಬಹಳ ಮಂದಿಗೆ ಗೊತ್ತಿಲ್ಲ. ಬಹಳ ಮಂದಿಗೆ ಏನ್ ಗೊತ್ತಪ್ಪ ಅಂದ್ರ, ಏ ನಿಮಗೇನ್ ತಿಳಿತೈತಿ ಸುಮ್ ಕುಂದ್ರಿ, ಅವ್ ಹುಡುಗರ್ಗೆ ನೀವ್ ಹಿಂಗ ಬರೀ ಸ್ವಾತಂತ್ರ್ಯ ಕೊಟ್ರಿ, ಅವ್ರಿಗೆ ಬಹಳ ಫ್ರೀಡಮ್ ಕೊಟ್ರಿ, ಬಹಳ ಮುದ್ದು ಮಾಡಿದ್ರಿಪ್ಪ ಅಂದ್ರ ಅವು ಹಾಳಾಗ್ತಾವ್ರಿ ಹುಡುಗರು ಅನ್ನುವವರೇ ಬಹಳ ಬಹಳ ಜನ ಹೀಗೆ ತಿಳ್ಕೊಂಡಾರ. ಆದ್ರೆ ಪ್ರೀತಿ ಮಾಡೋದ್ರಿಂದ ಮಕ್ಕಳು ಯಾವತ್ತಿಗೂ ಹಾಳಾಗೋದಿಲ್ಲ. ಅವರ ಮನೋವಿಕಾಸ ಆಗ್ತದೆ, ಅವರ ಆತ್ಮವಿಶ್ವಾಸ ಜಾಸ್ತಿ ಆಗ್ತದೆ. ಹ ಅದಕ್ಕ ಅದನ್ನ ತಿಳ್ಕೊಬೇಕು ನಾವು. ಮನೋವಿಜ್ಞಾನಿಗಳು ಕೂಡ ಅದನ್ನೇ ಹೇಳ್ತಾರ, ಮಕ್ಕಳು ಸಹಜವಾಗಿ ಬೆಳಿಬೇಕು, ಮಕ್ಕಳ ಮೇಲೆ ಯಾವುದೇ ರೀತಿಯ ಒತ್ತಡ, ಟೆನ್ಷನ್ನು ನಾವು ಹೇರಬಾರ್ದು. ಆ ನೀನ್ ಇದನ್ನೇ ಮಾಡು, ನೀನ್ ಅದನ್ನೇ ಮಾಡು. ಒಬ್ಬ ಹುಡುಗ ಹಾಡ ಹಾಡೋದ್ರೊಳಗ ಚಲೋ ಇರ್ತಾನ, ಅದು ಬಿಡ್ತಾರ. ಬರೀ ನೀ ರನ್ನಿಂಗ್ ಮಾಡು, ರನ್ನಿಂಗ್ ಮಾಡು, ರನ್ನಿಂಗ್ ಮಾಡು, ಓಟ ಓಡು ಅಂತ. ಒಬ್ಬ ಹುಡುಗ ಒಬ್ಬ ಹುಡುಗ ಆಟದೊಳಗ ಆಸಕ್ತಿ ಇರ್ತದ, ಏ ನೀ ಆಟ ಆಡಬೇಡ, ಇಲ್ಲಿ ಬಾ, ಇಲ್ಲಿ ಓದ್ಕೊಂತ ಕುಂದ್ರು, ಬರ್ಕೊಂತ ಕುಂದ್ರು ಅಂತಾರ. ಈ ರೀತಿ ಅವ್ರನ್ನ ಎಳೆದು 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 ತಂದು ಕೂಡ್ಸಿದ್ರ ಅವು ಹೇಗೆ ಡೆವಲಪ್ ಆಗ್ಬೇಕು? ಡೆವಲಪ್ ಆಗುವ ಸಾಧ್ಯತೆಗಳು ಉಂಟಾ? ಅದಕ್ಕೆ ನಾನೇನ್ ಹೇಳಿಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಮಕ್ಕಳನ್ನ ನಾವು ಬಹಳ ಪ್ರೀತಿಯಿಂದ, ಸಲುಗೆಯಿಂದ ಅವರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಅವರನ್ನು ನಾವು ಬೆಳೆಸ್ಬೇಕು.
ಬರೀ ನಾವು ಜಬರ್ಸೋದು, ಹೊಡೆಯೋದು, ಕೆಲವ್ರು ತಿಳ್ಕೊಂಡಿರ್ತಾರೆ ಏನಂದ್ರೆ, ನಾವು ಬುದ್ಧಿ ಹೇಳಿಲ್ಲ ಅಂದ್ರೆ, ನಾವು ಬೈಲಿಲ್ಲ ಅಂದ್ರೆ, ನಾವು ಹೊಡಿಲಿಲ್ಲ ಅಂದ್ರೆ ಆ ಹುಡುಗ ಹಾಳಾಕ್ಕನ. ಈಗ ಅವ ತಪ್ಪು ಮಾಡಿದಾಗ ಅವಾಗ ನಾವು ಶಿಕ್ಷೆ ಕೊಡ್ಬೇಕು. ಅಲ್ಲ, ತಪ್ಪು ಮಾಡಿದಾಗ ಅವನಿಗೆ ನೀವು ಶಿಕ್ಷೆ ಕೊಡ್ಬೇಕು ಕರೆಕ್ಟು, ಆದ್ರೆ ಅದು ಅವನ ಮನುಷ್ಯನ ಮೇಲೆ ಬಹಳ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತೆ. ಯಾಕಂದ್ರೆ ಆ ಚಿಕ್ಕ ಮಗುವಿಗೆ ತಾನು ಮಾಡಿದ್ದು ತಪ್ಪು ಅಂತ ಪರಿಪೂರ್ಣವಾಗಿ ಗೊತ್ತಿರಲ್ಲ. ನಾವು ಗೊತ್ತು ಮಾಡಿ ಕೊಡ್ಬೇಕು, ಜೊತೆಗೆ ಸೂಕ್ಷ್ಮವಾಗಿ ನಾವು ಅದನ್ನ ಹ್ಯಾಂಡಲ್ ಮಾಡ್ಬೇಕು. ಅದನ್ನ ನಾವು ಅವ್ರಿಗೆ ಹೊಡೆದು ಬಡದು ಜಬರಿಸಿ ಸುಮ್ ಕೂಡ್ಸೋದು ಅಷ್ಟೊಂದು ಒಳ್ಳೇದಲ್ಲ. ಅದರಿಂದ ಮಕ್ಕಳ ಮೇಲೆ ಬಹಳ ಕೆಟ್ಟ ಪರಿಣಾಮ ಆಗ್ತದೆ. ಮಕ್ಕಳ ಆರೋಗ್ಯ ಮತ್ತು ಆನಂದ ಇವು ಎರಡು ಬಹಳ ಮುಖ್ಯ ಅದಾವ. ಇವು ಎರಡನ್ನೂ ನಾವು ಮಕ್ಕಳಿಗೆ ಕೊಡ್ಬೇಕಾಗಿದೆ. ಅತಿಯಾಗಿ ಮುದ್ದು ಮಾಡಬಾರ್ದು, ಅವ್ರನ್ನ ಹಾಳು ಮಾಡಬಾರ್ದು, ಅವ್ರು ತಪ್ಪು ಮಾಡಿದಾಗ ಅವರಿಗೆ ಬುದ್ಧಿ ಹೇಳಬೇಕು, ಇದೆಲ್ಲ ಸರಿ. ಆದರೆ ಅದೆಲ್ಲ ಕೂಡ ಒಂದ ಇತಿಮಿತಿ ಒಳಗಿರ್ಬೇಕು. ಯಾಕಂದ್ರ ಮಕ್ಕಳು ದೊಡ್ಡವರಾದ ನಂತರ ತಾವು ಏನು ಒಳ್ಳೇದು ಏನು ಕೆಟ್ಟದ್ದು ಅನ್ನೋದನ್ನ ತಿಳ್ಕೊತಾರ. ಆದ್ರೆ ಅದಕ್ಕಿಂತ ಪೂರ್ವದಲ್ಲೇ ನಾವು ಅವ್ರ ಮೇಲೆ ಯಾವುದೇ ರೀತಿ ಮಾನಸಿಕ ಒತ್ತಡವನ್ನ ಹಾಕಬಾರದು, ಅವರನ್ನ ಫ್ರೀಯಾಗಿ ಬೆಳೆಸ್ಬೇಕು. ಹಾಗಾದಾಗ ಮಾತ್ರ ಅವ್ರದ್ದು ದೈಹಿಕ ಮತ್ತು ಮಾನಸಿಕ ವಿಕಸನ ಆಗ್ತದೆ. ಆ ಮಕ್ಕಳು ನಿಜವಾಗ್ಲೂ ಸಮಾಜದೊಳಗೆ ಒಬ್ಬ ಒಳ್ಳೆಯ ನಾಗರಿಕರಾಗಿ ಜೀವನವನ್ನ ಮಾಡ್ತಾರೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕೆ ನಾನು ಎಲ್ಲಾ ತಂದೆ ತಾಯಿಗಳಿಗೂ ವಿನಂತಿಯನ್ನ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರ, ಮಕ್ಕಳು ಶಾಣ್ಯರಾಗ್ಲಿ ಸರಿ, ಮಕ್ಕಳು ವಿದ್ಯಾವಂತರಾಗ್ಲಿ ಸರಿ, ಮಕ್ಕಳು ಚೆನ್ನಾಗಿ ಬೆಳಿಬೇಕು ಸರಿ, ಆದರೆ ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಏನಿರ್ಬೇಕಪ್ಪ ಅಂದ್ರೆ ಅವರಿಗೆ ಫ್ರೀಡಮ್ ಕೊಡ್ಬೇಕು, ಸ್ವಾತಂತ್ರ್ಯ ಕೊಡ್ಬೇಕು, ಅವ್ರ ಪೂರ್ತಕ ಅವರು ಆಟ ಆಡ್ಲಿಕ್ಕೆ, ಅವ್ರ ಪೂರ್ತಕ ಅವ್ರ ಜೀವನವನ್ನು ಮಾಡ್ಲಿಕ್ಕೆ ನಾವು ಬಿಡಬೇಕು. ಆಮೇಲೆ ಬಹಳ ಲಿಮಿಟೆಡ್ ನಾವು ಅವ್ರ ಮೇಲೆ ಒತ್ತಡಗಳನ್ನ ಹಾಕ್ಬೇಕು. ಆಮೇಲೆ ಅವರನ್ನ ನಾವು ಪ್ರೀತಿಸ್ಬೇಕು, ಪ್ರೀತಿಯಿಂದ ಕಾಣಬೇಕು. ಅವಾಗ ಖಂಡಿತವಾಗ್ಲೂ ಮಕ್ಕಳು ಚೆನ್ನಾಗಿ ಬೆಳೀತಾರ, ಅವರ ಮನಸ್ಸು ಮತ್ತು ಬುದ್ಧಿ ದೇಹ ಎಲ್ಲಾನು ಸರಿಯಾಗಿ ವಿಕಸನ ಆಗ್ತಾವ ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ sir. Thank you sir, thank you very much.